ಹಾಯ್ ಎಲ್ಲರಿಗೂ ಸ್ವಾಗತ Kalpataru Namma Mane Adugeಗೆ. ಇವತ್ತೊಂದು ಸೊಗಸಾಗಿರುವಂಥ ಒಂದು ತುಂಬ ಟೇಸ್ಟಿಯಾಗಿರೋಂಥ ಹೋಳಿಗೆ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಥರ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮೆಣಸು ಎರಡನ್ನೂ ಹಾಕ್ಕೊಂಡು ಇದನ್ನು ಸಹ ಅದರೊಳಗೇ ಬಾಡಿಸ್ಕೊಂಡು ಎತ್ತಿಟ್ಕೊಂಬಿಡೋಣ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಏಳೆಂಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿರೋದನ್ನು ಒಂದು ಏಳೆಂಟು ಬೆಳ್ಳುಳ್ಳಿನ ಈ ಥರ ಸುಲಿದು ಇದನ್ನು ಸಹ ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ನೆಕ್ಸ್ಟ್ ನಂತರ ಇದಕ್ಕೆ ಒಂದು ದೊಡ್ಡ ಈರುಳ್ಳಿ, ಸ ಮೀಡಿಯಮ್ ಗಾತ್ರದ ಈರುಳ್ಳಿನ ನಾನು ಇದನ್ನು ಹಾಕು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಎಣ್ಣೆ ಒಳಗೆ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಹೋಳಿಗೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಮೂರು ದಿವಸ ಇಟ್ಟು ಕುದಿಸ್ದಿರೋಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಸಹ ಇದನ್ನು ಮೆತ್ತಗಾಗೋವರೆಗೂ ಬಾಡಿಸ್ಕೊಳ್ಳೋಣ. ಇದರೊಳಗೇ ಬಾಡಿಸ್ಕೊಂಡು ಇದು ಮೆತ್ತಗಾಗಬೇಕು ಟೊಮೊಟೊ ಎಲ್ಲ, ಅಲ್ಲಿವರೆಗೂ ಸಹ ಬಾಡಿಸ್ಕೊಳ್ಳೋಣ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಟ್ಟು ಸಾಕು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಎರಡೇ ಎರಡು ಚಕ್ಕೆ ಹಾಕ್ತಾಯಿದ್ದೀನಿ ಹೋಳಿಗೆ ಸಾರಿಗೆ. ಇದು ಘಮ ಕೊಡುತ್ತೆ. ಇದು ಸಹ ಚೆನ್ನಾಗಿ ಬಾಡಿಸ್ಕೋಬೇಕು ಮೆತ್ತಗಾಗೋವರೆಗೂ. ಮೆತ್ತಗಾಗೋವರೆಗೂ ಎಲ್ಲ ಬಾಡಿಸ್ಕೊಂಡು ಎಣ್ಣೆ ಒಳಗೆ ಎಲ್ಲ ಫ್ರೈ ಆಗಬೇಕಿದು. ಬಾಡಿಸ್ಕೊಂಡ ನಂತರ ನಾವು ಇದು ಕೊತ್ತಂಬರಿ ಸೊಪ್ಪನ್ನೆಲ್ಲ ಬಾಡಿಸ್ಕೊಂಡ ನಂತರ ನಾವು ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನ ಸೇರಿಸ್ತೀನಿ ಈಗ ಇದಕ್ಕೆ. ನೋಡಿ, ಈ ಥರ ಹಸಿ ತೆಂಗಿನ ತುರಿ ಒಂದು ಕ ಒಂದು ಅರ್ಧ ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಇದು ಸಹ ಇದು ಚೆನ್ನಾಗಿ ಎಣ್ಣೆ ಒಳಗೆ ಹಂಗೆ ಬಿಸಿ ಮಾಡ್ಕೋಬೇಕೆಲ್ಲ ಫುಲ್ಲು ಮೆತ್ತಗಾಗೋವರೆಗೂ, ಸಾಫ್ಟಾಗಿ ಆಗೋವರೆಗೂ ಬಾಡಿಸ್ಕೋಬೇಕು. ನೆಕ್ಸ್ಟ್ ನಾನು ಇದಕ್ಕೆ ಒಂದೇ ಒಂದು ಒಂದೇ ಒಂದು ತುಂಡು ಹುಣಸೆಹಣ್ಣು ಹಾಕ್ಕೋಬೇಕಾಗತ್ತೆ. ಇದಕ್ಕೇ ಹಾಕ್ಕೊಂಬಿಡ್ತೀನಿ. ಒಂದೇ ಸಣ್ಣದು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸಹ ಚೆನ್ನಾಗಿ ಹಿಂಗೆ ಬಾಡಿಸ್ಕೊಳ್ಳೋಣ. ಎಲ್ಲ ಮೆತ್ತಗಾಗೋವರೆಗೂ ಬಾಡಿಸ್ಕೊಂಡು ನಾವು ತೆಗೆದಿಟ್ಕೋಬೇಕಾಗತ್ತೆ, ತಣ್ಣಗಾಗೋಕ್ಕೆ ಬಿಡಬೇಕಾಗತ್ತೆ. ನೋಡಿ, ಹೀಗೆಲ್ಲ ಇದು ಹೋಳಿಗೆ ಸಾರಿಗೆ ಈ ಥರ ಹುರ್ಕೊಂಡು ಮಾಡಿದ್ರೆ ಆಹಾ ಎಂಥ ರುಚಿ ಇರುತ್ತೆ ಅಂತೀರಾ. ಹೋಳಿಗೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಈ ಥರ ಒಂದು ಸಲ ಟ್ರೈ ಮಾಡಿ. ಈಗ ನಾನು ನೆಕ್ಸ್ಟ್ ಹುರಿದಿಟ್ಕೊಂಡಿದ್ನಲ್ಲ ಬ್ಯಾಡಗಿ ಮೆಣಸಿನ್ಕಾಯಿನ, ಅದು ಮತ್ತೆ ಇದಕ್ಕೆ ಸೇರಿಸ್ತಿದ್ದೀನಿ. ಮೆಣಸಿನ್ಕಾಯಿ ಜೀರಿಗೆ ಎಲ್ಲ ಇತ್ತಲ್ಲ, ಇದನ್ನೇ ಮೆಣಸು ಇದನ್ನು ಮತ್ತೆ ಇದಕ್ಕೆ ಹಾಕಿ ಮತ್ತೆ ಎಣ್ಣೆ ಒಳಗೆ ಇನ್ನೂ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ ಹಿಂಗೆ. ಈಗ ನಾವು ಇದಕ್ಕೆ ಇದನ್ನು ತೆಗೆದು ನಾನು ಸೈಡಿಗೆ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಇದನ್ನು ರುಬ್ಕೊಳ್ತೀನಿ ನಾನೀಗ. ನೋಡಿ, ಹೀಗೆ ಎಲ್ಲ ಮೆತ್ತಗೆ ಈ ಥರ ಆಗಿದೆ. ಎಲ್ಲ ಚೆನ್ನಾಗಿ ಬಾಡಿಸ್ಕೊಬೇಕು ಈ ಥರ. ನೆಕ್ಸ್ಟ್ ತಣ್ಣಗಾಗಿಬಿಟ್ಬಿಟ್ಟು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಇದಕ್ಕೆ ರುಬ್ಕೊಂಬಿಡೋಣ ಇವಾಗ ಇದನ್ನು ಮಸಾಲೆನ.
ನೋಡಿ, ಇದನ್ನೆಲ್ಲ ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ರುಬ್ತೀನಿ. ಎಲ್ಲ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬಂದ್ಬಿಡೋಣ. ನೋಡಿ, ಈ ಥರ ಹಾಕ್ಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ನೈಸಾಗಿ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ಒಂದು ಸ್ವಲ್ಪ ನೀರು ಸೇರಿಸಿ ನೋಡಿ, ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಂದೆ ನಾನು. ಒಳ್ಳೆ ಕಲರ್ ಕೊಡುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹುರಿದಿರೋ ಮಸಾಲೆ ಹಾಕಿ ಮಾಡಿದ್ರೆ ಒಳ್ಳೆ ಘಮ ಇರುತ್ತೆ. ನೆಕ್ಸ್ಟ್ ಬನ್ನಿ, ಈಗ ಒಗ್ಗರಣೆಗೆ ಹಾಕ್ಬಿಡೋಣ. ಹೋಳಿಗೆ ಸಾರಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ಳೋಣ. ಪಾತ್ರೆಗೆ ಒಂದು ಒಂದು ಎರಡು ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿ ಸಿಡಿಬೇಕು. ನೆಕ್ಸ್ಟ್ ನಾವು ಅದಕ್ಕೆ ಕರ್ಬೇವಿನ ಸೊಪ್ಪು, ಮೆಣ್ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಇದೊಂದು ಸ್ವಲ್ಪ ಚೆನ್ನಾಗಿ ಸಿಡಿತಾ ಇದೆ. ಈಗ ಸಿಡಿದ ತಕ್ಷಣ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದೆರಡು ತುಂಡು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ದು ಹಾಕ್ಕೊಬೇಕೀಗ. ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ನೆಕ್ಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಂದು ಚಿಟಿಕೆ ಅರಿಶಿಣ ಹಾಕ್ತೀನಿ. ಚಿಟಿಕೆ ಅರಿಶಿಣ ಹಾಕ್ಬಿಟ್ಟು ಇದು ಸಹ ಫ್ರೈ ಮಾಡ್ಕೊ ಬಾಡಿಸ್ಕೊಂಬಿಡೋಣ. ಬಾಡಿಸ್ಕೊಂಡು ಇದನ್ನು ನಾವು ಸ್ವಲ್ಪ ಸ್ಟವ್ ಸಣ್ಣಗೆ ಮಾಡಿಕೊಂಡು ಆಫ್ ಮಾಡಿಕೊಂಡು, ಇಲ್ಲಾಂದರೆ ಸಣ್ಣಗೆ ಮಾಡಿಕೊಂಡು ನಾವೀಗ ರುಬ್ಬಿರ್ತೀವಲ್ಲ ಹೋಳಿಗೆದು ಸಾಂಬಾರಿಗೆ, ಅದು ಮಾ ಮಿಕ್ಸಿ ಜಾರಲ್ಲಿರೋದನ್ನು ಪೇಸ್ಟನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ನಾವು ನೋಡಿ, ಇದಕ್ಕೆ ಹಾಕ್ಕೊಂಡು ಎಲ್ಲ ನಾವು ನೀರನ್ನ ಸ್ವಲ್ಪ ಜಾರಲ್ಲಿರೋಕ್ಕೆ ಜಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೆಲ್ಲ ಗಟ್ಟಿ ನಾವು ಎಷ್ಟು ತೆ ಇದು ಬೇಕೋ ಅದಕ್ಕೆ ನಾವು ಹಾಕ್ಕೊಂಡು ತೆಳುಗೆ ಮಾಡ್ಕೋಬೇಕಾಗತ್ತೆ. ಒಂದು ಹದಕ್ಕೆ ಬರೋಂಗೆ, ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳುಗೂ ಇರಬಾರ್ದು. ಹೋಳಿಗೆ ಸಾರು ಆ ಥರ ಇರಬೇಕು. ತೆ ಸ್ವಲ್ಪ ತೆಳ್ಳಗಿದ್ರೂ ನಡೆಯುತ್ತೆ. ಕುಡಿತಾ ಇದ್ದರೆ ಹಂಗೆ ಹೋಳಿಗೆ ಸಾರು ಮಾಡಿ ಮಾಡಿದ್ದನ್ನು ಎಲ್ಲ ಜೀರ್ಣ ಆಗೋಗ್ಬಿಡ್ಬೇಕು, ಆ ಥರ ಇರುತ್ತೆ ಇದು ಹೋಳಿಗೆ ಸಾರು. ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈ ಥರ ಇದು ನೀರೆಲ್ಲ ಸೇರಿಸಿದ್ದೀನಿ. ನೀರೆಲ್ಲ ಸೇರಿಸಿ ಈಗ ಸ್ವಲ್ಪ ಕುದಿಸೋಣ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ನೆಕ್ಸ್ಟ್ ಇನ್ನೂ ಸ್ವಲ್ಪ ನಾವು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ ಈಗ ಇದಕ್ಕೆ ಮಸಾಲೆಗೆ. ಇದನ್ನು ಹೋಳಿಗೆ ಸಾರನ್ನ ನಾವು ಮೂರು ದಿವಸ ಇಟ್ಟು ಕುದಿಸ್ತಾ ಇದ್ದಷ್ಟು ಟೇಸ್ಟ್ ಬರುತ್ತೆ ಇದು ಚೆನ್ನಾಗಿ. ಎಷ್ಟು ದಿವಸ, ಮೂರು ದಿವಸದ ತನಕ ನಾವು ಇಟ್ಕೊಂಡು ತಿನ್ಬೋದು, ಅಷ್ಟು ದಿವಸನೂ ಚೆನ್ನಾಗಿರುತ್ತೆ ಮಾತ್ರ ಇದು. ನೋಡಿ, ಇದಕ್ಕೆ ನೀರು ಸೇರಿಸ್ತಾ ಇದ್ದೀನಿ. ಮತ್ತು ಬೇಳೆ ಕಟ್ಟಿರುತ್ತಲ್ವ, ಬೇಳೆ ಕಟ್ಟು ಆ ನೀರು ಸಹ ಇದಕ್ಕೆ ನಾವು ಹೋಳಿಗೆ ಮಾಡಬೇಕಾದ್ರೆ ಬೇಳೆ ಬೇಯಿಸಿರ್ತೀವಲ್ಲ ಆ ಕಟ್ಟು, ಆ ಕಟ್ಟನ್ನು ಮತ್ತೆ ಇದಕ್ಕೆ ಹಾಕಿರ್ತೀನಿ. ಮತ್ತು ಆಮೇಲೆ ಹೋಳಿಗೆ ರುಬ್ ಹೋಳಿಗೆಗೆ ರುಬ್ಬಿರ್ತೀವಲ್ಲ ಜಾರಲ್ಲಿ, ಅದೊಂದು ಸ್ವಲ್ಪ ಸ್ವೀಟ್ ಇರ್ತದಲ್ಲ, ಅದು ಸಹ ಇದಕ್ಕೆ ಹಾಕ್ಕೊಂಡಿರ್ತೀನಿ ನಾನು. ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ವೀಟೆಲ್ಲ ಇರ್ತದಲ್ವ ಹೋಳಿಗೆದು ರಸ ಇದ್ರದ್ದು, ಅದು ಚೆನ್ನಾಗಿರ್ತದೆ ಇದಕ್ಕೆ ಹೋಳಿಗೆ ಸಾರಿಗೆ ಹಾಕಿದ್ರೆ. ಈಗ ನಾನು ಇದಕ್ಕೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಅದಕ್ಕೆ ಒಂದು ಅದಕ್ಕೆ ಮಾಡಿಕೊಂಡು ನೀರು ಸೇರಿಸಿ ಉಪ್ಪು ಹಾಕ್ತೀನಿ. ನೋಡಿ, ಸ್ವಲ್ಪ ನೀರು ಸೇರಿಸಿ ಒಂದು ಅದಕ್ಕೆ ನೋಡ್ಕೊಳ್ಳೋಣ.
ನೋಡಿ, ಈ ಥರ ಇರಬೇಕು ತೆಳುವಿಗೆ. ಈ ಥರ ಇದ್ದಷ್ಟು ಚೆನ್ನಾಗಿರುತ್ತೆ. ಮತ್ತು ಕುದ್ದ ಮೇಲೆ ಮತ್ತೆ ಗಟ್ಟಿ ಆಗುತ್ತಲ್ವ, ಆದ್ದರಿಂದ ಆದಷ್ಟು ಸಾಮಾನ್ಯ ತೆಳುಗೆ ಇದ್ದ ಇದ್ದಷ್ಟು ಒಳ್ಳೆಯದು. ನಾವು ಇದು ನೋಡಿ ಒಳ್ಳೆ ಕಲರ್ ಬಂತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಈಗನ ಕುದಿಸ್ಬಿಡೋಣ. ಈಗ ನಾವು ಮುಚ್ಚಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುದಿಸ್ಬಿಡೋಣ. ನೋಡಿ ಕುದೀತಾ ಇದೆಯಾ ನೋಡೋಣ. ಇವಾಗ ಸಾಂಬಾರು ಒಳ್ಳೆ ಕುದೀತಾ ಇದೆ. ಹೋಳಿಗೆ ಸಾರು ಆಹಾ ಘಮ ಘಮ ಅಂತ ಇರ್ತದೆ. ಹೋಳಿಗೆ ಸಾರು ಮಾಡಿ ಮಾತ್ರ ಮಾಡ್ತಾಯಿದ್ರೆ, ಬೇಯಿಸ್ತಾ ಇದ್ದರೆ ಹಂಗೆ ಎಲ್ಲ ಮನೆಗೆಲ್ಲ ವಾಸನೆ ಬರ್ತಾ ಪರಿಮಳ ಬರ್ತಾ ಇರ್ತದೆ. ಇದು ಹೋಳಿಗೆ ಸಾರಿಂದ ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಇದು ಹೋಳಿಗೆ ಸಾರು ಮಾಡಿಕೊಂಡು ಇದು ಮಾಡೋದಕ್ಕೆ ಊಟಕ್ಕೆ ಒಳ್ಳೆ ಪೇಸ್ಟ್ ಟೇಸ್ಟ್ ಇರುತ್ತೆ ಮಾತ್ರ. ಇದು ಇದು ರುಚಿ ಕೊಡುತ್ತೆ. ಈಗ ಈ ಥರ ಎಲ್ಲ ಹುರಿದು ಮಸಾಲೆ ಹುರಿದು ನಾವು ಮಾಡಿಕೊಂಡ್ರೆ, ಈಗ ನೋಡಿ ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ. ಇವಾಗ ಕುದೀತಾ ಇದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕಿ ನಾನು ಹೋಳಿಗೆ ಸಾರನ್ನ ತೋರಿಸ್ತಾ ಇದ್ದೀನಿ. ಈಗ ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೊನೆಯವರೆಗೂ ನೋಡಿ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಸಿಗೋಣ ನಾವು. ಒಳ್ಳೆ ಚೆನ್ನಾಗಿದೆ, ಸಿ ಟ್ರೈ ಮಾಡಿ.